ಈಗ ನಮ್ಮ ಟಾಂಗಾ ಸವಾರಿ ಚಾಮರಾಜ ವೃತ್ತವನ್ನ ಪ್ರವೇಶಿಸುವಂತಹ ಸಮಯ. ಬನ್ನಿ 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 ಬನ್ನಿ.
ದೊಡ್ಡ ಗಡಿಯಾರ.
ಈಗ ಚಾಮರಾಜ ವೃತ್ತವನ್ನ ನಾವು ಸುತ್ತಿ ಬಳಸಿಕೊಂಡು ನಾವು ಅದನ್ನ ಮತ್ತೆ ಎಡಭಾಗಕ್ಕೆ ಮೈಸೂರು
ಹಾಂ, ಆಯ್ತು.
ಈಗಾಗಲೇ ನಾವು ನಿಮಗೆ ಕಟ್ಟಡದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ನಿಮ್ಮದು ಈ ಕಟ್ಟಡಗಳ.
Mysore Dasara ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಟಾಂಗಾ ಗಾಡಿಗಳ ಮೂಲಕವಾಗಿ ಬೆಳ್ಳಂಬೆಳಗ್ಗೆನೆ ಪಾರಂಪರಿಕ ಕಟ್ಟಡ ವೀಕ್ಷಣೆಗೆ ದಂಪತಿಗಳು ಹೊರಟಿದ್ದಾರೆ. ಅದು ಕೂಡ ನೀವು ದೃಶ್ಯ ಗಮನಿಸ್ತಾ ಇರ್ಬೋದು. ಈಗಾಗಲೇ ಟೌನ್ ಹಾಲ್ ಮುಂಭಾಗದಿಂದ ಪ್ರತಿಯೊಂದು ದಂಪತಿಗಳು ಕೂಡ ಬಾಗಿಲವನ್ನು ಹಿಡಿದು ಟಾಂಗಾ ಗಾಡಿಗಳ ಮೂಲಕವಾಗಿ ಮೈಸೂರಲ್ಲಿರುವಂತಹ ಪಾರಂಪರಿಕ ಕಟ್ಟಡಗಳ ವೀಕ್ಷಣೆಗೆ ತೆರಳ್ತಾ ಇರುವಂಥದ್ದು ಬಹಳ ಪ್ರಮುಖವಾಗಿ ಅವರೆಲ್ಲ ನೋಡ್ತಾ ಇರ್ಬೋದು. ಅಂದರೆ ಎಲ್ಲರೂ ಕೂಡ ರೇಷ್ಮೆ ಪಂಚೆ, ರೇಷ್ಮೆ ಸೀರೆಯನ್ನು ಉಟ್ಟು ಒಂದು ರೀತಿ ಮದುವಣಗಿತ್ತಿಲ್ಲದೆ ಎಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ಆದರೆ ಮೈಸೂರಲ್ಲಿರುವಂತಹ ಪಾರಂಪರಿಕ ಕಟ್ಟಡಗಳ ಇತಿಹಾಸವನ್ನು ತಿಳ್ಕೊಳ್ಬೇಕು, ಜೊತೆಗೆ ಆ ಒಂದು ಇತಿಹಾಸವನ್ನು ಮುಂದಿನ ಪೀಳಿಗೆಗೂ ತಿಳಿಸುವಂತಹ ಕೆಲಸವನ್ನು ಪ್ರತಿ ಬಾರಿ ನಡೆಸಲಾಗುತ್ತೆ. ಸೊ ಹೀಗಾಗಿ ಇವತ್ತು ಕೂಡ ಈಗಾಗಲೇ ದಂಪತಿಗಳು ಬಾಗಿಲ ಹಿಡಿದಿದ್ದಾರೆ. ಅವರ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಬಾಗಿಲ ಹಿಡಿದು ನಿಲ್ತಿದ್ದೀರಾ, ಎಲ್ಲೆಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದಾರೆ ಇವತ್ತು?
ಮೊದಲನೇದಾಗಿ ಎಲ್ಲರಿಗೂ ದಸರೆಯ ಶುಭಾಶಯಗಳು. ನಾವು ಮೈಸೂರಿನವರೇ, ಇದು ಪ್ರಥಮವಾಗಿ ನಾವು ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡ್ತೀವಿ. ತುಂಬ ಖುಷಿ ಆಗ್ತಾ ಇದೆ. ಜೊತೆಗೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಈ ನಮ್ಮ ಮೈಸೂರಿನ ಹೆರಿಟೇಜನ್ನು ಎಲ್ಲರಿಗೂ ಒಂದು ಪ್ರತಿನಿಧಿಸ್ತಾರೆ. ಯಾಕೆಂದರೆ ಈ ಎಲ್ಲ ನಾವು ವೆಸ್ಟರ್ನ್ ಕಲ್ಚರು, ಪ್ಯಾಂಟ್ ಶರ್ಟ್ ಹಾಕೊಳ್ಳೋವಂಥದ್ದು, western modern dresses, modern culture ಇರೋ ಟೈಮನ್ನಲ್ಲೂ ಕೂಡ ಈ ಪಾರಂಪರಿಕವಾಗಿ ಇದೊಂದು ಫಸ್ಟ್ ಸ್ಟೆಪ್ ಅದು. ನಾವು ಎಲ್ಲರಿಗೂ ನಮ್ಮ ದೇಶ, ನಮ್ಮ ಒಂದು ಕಲ್ಚರ್ನ ನಾವು ಪ್ರತಿಯೊಬ್ಬ ಸಂಸ್ಕೃತಿಯನ್ನು ಎಲ್ಲರಿಗೂ ಒಂದು ತೋರಿಸುವಂಥ ಆಪರ್ಚುನಿಟಿ ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಸಾರ್ವಜನಿಕರಿಗೆ ಒದಗಿಸ್ಕೊಟ್ಟಿದ್ದಾರೆ. ಈ ಪಾರಂಪರಿಕ ಇದನ್ನು ಟಾಂಗಾ ಸವಾರಿಯಲ್ಲಿ ಪ್ಯಾಲೇಸು ಮತ್ತು KR circle, Jaganmohana ಅರಮನೆ ಮತ್ತು ಕಾವೇರಿ ಎಂಪೋರಿಯಮ್, ಈ ಕಡೆ ಎಲ್ಲನೂ ರೌಂಡ್ಸ್ ಇದೆ.
ದಸರಾ ಒಂದು ಕಡೆ ಈ ರೀತಿಯಾಗಿ ಉಡುಪುಗಳ ಧರಿಸಿ ನಿಂತ್ಕೋತಾ ಇರೋದು ಅಂದ್ರೆ ಮದುವೆ ಸಂದರ್ಭಗಳು ಮಾತ್ರ ನಿಂತಿರ್ತೀರಾ, ನಿಮ್ಮ ಪತಿಯವರು ಕೂಡ ರೇಷ್ಮೆ ಪಂಚೆಯಲ್ಲಿ ನಿಂತಿರ್ತಾರೆ. ಈ ಡ್ರೆಸ್ನಲ್ಲಿ ನೋಡೋದಕ್ಕೆ ನಿಮಗೆ ನಿಮ್ಮ ಪತಿಯಲ್ಲಿ ಎಷ್ಟು ಖುಷಿ ಆಗುತ್ತೆ ಅಂತ?
ನಂಗೆ ತುಂಬ ಖುಷಿಯಾಗಿದೆ. ಅವ್ರಿಗೂ ಕೂಡ ಡ್ರೆಸ್ ಈ ಥರ ಮತ್ತೆ ಇಲ್ಲಿ ಪೇಟವನ್ನು ಮತ್ತೆ ಹಾಕೊಳ್ಳೋಂಥದ್ದು.
ಅಂದರೆ ಮದುವೆ ಸಂದರ್ಭ ಮಾತ್ರ ಹಾಕೋದಂಥದ್ದು, ಅಂದರೆ ರೀಕ್ರಿಯೇಟ್ ಆಗ್ತಿದೆ ಅಂತ ಒಂಥರ.
ಹೌದೌದು, ಖುಷಿ ಆಗ್ತಾ ಇದೆ ಎಲ್ಲರಿಗೂ.
ಮೇಡಮ್, ನೀವೆಲ್ಲಿ ಬಂದಿದ್ದೀರಾ? ನೀವು ಯಾವ ರೀತಿ ದಸರಾವನ್ನು ನೋಡ್ತಾ ಇದ್ದೀರಾ ಅಂತ?
ನಾವು ಇದೇ ಮೊದಲನೇ ಸರಿ ಬಂದಿದ್ದು, ತುಂಬ ಖುಷಿ ಆಗ್ತಾ ಇದೆ. ಆದರೆ ಈ ಪಾರಂಪರಿಕ ನಗರವನ್ನು ಸಾರಟದಲ್ಲಿ ಹೋಗೋದು ಇನ್ನೂ ಖುಷಿ ನಮಗೆ.
ಅಂದರೆ ನೀವು ಕೂಡ ಕೊಡಗು ಶೈಲಿಯ ಉಡುಪ ಧರಿಸಿದ್ರೆ ಮೇಡಮ್, ನಿಮ್ಮ ಪತಿಯವರು ಕೂಡ ಅದೇ ಶೈಲಿ ಧರಿಸಿದ್ದಾರೆ. ಮದುವೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಬಟ್ಟೆಗಳು ಹಾಕ್ತೀರಿ, ಆದರೆ ಇವತ್ತು ಕೂಡ ದಸರಾ ಸಂದರ್ಭದಲ್ಲಿ ಆಗ್ತಾ ಇದ್ದೀರಾ, ಇದೆಷ್ಟು ಖುಷಿ ಆಗ್ತಾ ಇದೆ ಅಂತ?
ಇದು ತುಂಬ ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೈಸೂರು ಜನತೆಗೆ?
ಹಾಂ, ಮೈಸೂರು ಜನತೆಗೆ ದಸರಾ ಹಬ್ಬದ ಮೊದಲನೇದಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳಲು ಇಚ್ಛಿಸ್ತೇನೆ. ಆದರೆ ಈ ಸುಂದರ ನಗರವನ್ನು ನೋಡಲು ನಮಗೆ ಈ ಸಾಂಸ್ಕೃತಿಕ ಉಡುಗೆಯಲ್ಲಿ ಇಲ್ಲಿಗೆ ಕರೆಸಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ಸರ್, ನೀವೆಷ್ಟು ಖುಷಿಯಾಗಿದ್ದೀರಾ ಸರ್ ನಿಮ್ಮ ಪತ್ನಿಯವರೆಲ್ಲ ಈ ರೀತಿ ಈ ಡ್ರೆಸ್ಸಲ್ಲಿ ನೋಡೋದಕ್ಕೆ?
ಖುಷಿಯಾಗಿದ್ದೀವಿ, ಹೌದು, ತುಂಬ ಖುಷಿಯಾಗಿದ್ದೀವಿ.
ಹಾಂ ಸರ್.
ಇದು ಅಂದರೆ ನಾವು ಈಗ ದಸರಾ ಟೈಮಲ್ಲಿ ಈ ಥರ ಈ ಪಾರಂಪರಿಕ ಇದರಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ಇದೇ ರೀತಿಯಲ್ಲಿ ಮುಂದುವರಿಸ್ಕೊಂಡು ಇದೇ ರೀತಿ ಹೋದರೆ ಇನ್ನು ಎಲ್ಲ ಜನಗಳಿಗೂ ಸಹ ನಮ್ಮ ಉಡುಗೆ ತೊಡುಗೆ ಬಗ್ಗೆ, ನಮ್ಮ ಯಾವುದು ಏನೇನು ಮಾಡ್ತಾ ಇದ್ದೀವಿ ನಮ್ಮ ಇದು ಅದು ಚೆನ್ನಾಗಿ ತಿಳ್ಕೊಂಡು ಬರುವಂತ ಆಗ್ತದೆ. ನಮ್ಮ ಮುಂದಿನ ಪೀಳಿಗೆಗಳಿಗೆ ಅದು ತಿಳ್ಕೊಳ್ಳುವಂಥ ಶಕ್ತಿ ಆಗ್ತದೆ. ಹೌದು.
ಸರ್, ನೀವೇ ಖುಷಿ ಪಡ್ತಿದ್ದೀರಾ ಸರ್ ನಿಮ್ಮ ಪತ್ನಿಯವರ ಈ ಒಂದು ಹುಡುಗಿಯಲ್ಲಿ ನೋಡೋದಕ್ಕೆ? ಅಂದರೆ ಮದುವೆ ರೀತಿಯಲ್ಲಿ ನೀವು ಕೂಡ ರೆಡಿ ಆಗಿದ್ದೀರಾ ಅಂತ?
ತುಂಬ ಖುಷಿ ಆಗ್ತಾ ಇದೆ. ಇದಲ್ಲದೆ ಈ ಮೈಸೂರು ಜಿಲ್ಲೆಗಂತಲೇ ಇದು ಮಾಡಿಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಬಂದು ಇದನ್ನು ನೋಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗ್ತಾ ಇದೆ ಈಗ.
ಮೈಸೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟಾಗಿ ಅವ್ರಿಗೆ ದಸರಾ ಹಬ್ಬದ ಶುಭಾಶಯಗಳು. ಮತ್ತು ಈ ಥರ ಒಂದು ಕಾರ್ಯಕ್ರಮಗಳಿಗೆ ತಾವುಗಳೆಲ್ಲ ಬಂದು ನೋಡಿಕೊಂಡು ಖುಷಿ ಪಡಬೇಕು ಮತ್ತು ತುಂಬ ಪ್ರೋತ್ಸಾಹ ಕೊಡಬೇಕು. ಮುಂದೆ ಇದೇ ಥರ ಜೋರಾಗಿ ಮಾಡೋಂಗೆ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. Thank you.
ಇದಿಷ್ಟು ಆ ದಂಪತಿಗಳು ಹೇಳ್ತಾ ಇರುವಂಥದ್ದು. ಎಲ್ಲರೂ ಕೂಡ ಸಾಂಸ್ಕೃತಿಕ ಉಡುಗೆಯಲ್ಲಿ ನಾವು ಸಾಂಸ್ಕೃತಿಕ ಪಾರಂಪರಿಕ ಕಟ್ಟಡ ವೀಕ್ಷಣೆ ಮಾಡ್ತಾ ಇದ್ದೇವೆ. ಮುಂದಿನ ಪೀಳಿಗೆಗೂ ಕೂಡ ಈ ಪಾರಂಪರಿಕ ಕಟ್ಟಡಗಳ ವಿಶೇಷತೆಗಳನ್ನು ತಿಳಿಸೋದಕ್ಕೆ ನಾವು ಕೂಡ ಮುಂದಾಗ್ತೇವೆ. ಮೈಸೂರು ಇನ್ನಷ್ಟು ಅದ್ದೂರಿಯಾಗಿ ದಸರಾವನ್ನು ಮಾಡಲಿ ಅನ್ನುವಂತಹ ಮಾತುಗಳೆಲ್ಲ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿವರಿಗೆ ವಿನೋದ್ ಪಡವರಳ್ಳಿ, republic kannada, ಮೈಸೂರು.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.
They destroyed our house and our life.
ಹಮಾಸ್ ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ republic kannada. ಯುದ್ಧ ಭೂಮಿಯಿಂದ republic kannada ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ.
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು RPG 29 launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿದೆ. 6,000 ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
31 ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು republic kannada ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.
150 ಸುದ್ದಿ, 120 ಇಂಪ್ಯಾಕ್ಟ್.
ಸೂಪರ್ 3 ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನೂ ಇಲ್ಲ, ಪಿಂಚಣಿನೂ ಇಲ್ಲ, ಇದನ್ನೇ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನು ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಅಂತ ನಾನೇ ಚೌಟ ಮಾಡ್ತೇವೆ.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರ ಹತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನು ಕೊಡುತ್ತೆ, ನಮ್ಮನ್ನು ಕಾಪಾಡುತ್ತೆ.
ನಾನು 3 ಮಾಸ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic kannada, ಇದು ನಿಮ್ಮ ಧ್ವನಿ.